ಅಪ್ಪ, ಊಟಕ್ ಬನ್ನಿ.
ಮಗಳೇ, ಮೊದಲು ನೀನ್ ತಿನ್ನು.
ಇಲ್ಲ, ನೀವ್ ಫಸ್ಟು ತೃಪ್ತಿಯಾಗಿ ತಿನ್ನಿಯಪ್ಪ, ಆಮೇಲೆ ನಾನ್ ತಿಂತೀನಿ.
ಹೇಳಿದ್ರೆ ಕೇಳೋದಿಲ್ವಲ್ಲ.
ನೀವ್ ತಿನ್ನಿಯಪ್ಪ.
ತೆಂಗಿನಕಾಯಿ ಚಟ್ನಿನಾ? ಹ್ಮ್
ಅಪ್ಪ,
ಹ್ಮ್ ಏನಮ್ಮ?
ಅಲ್ನೋಡಿಯಪ್ಪ.
ಲೇ ನಿಂತ್ಕೊಳ್ಳೋ. ಲೇ ನಿನ್ನ.
ಅಯ್ಯ, ನಾನು ಬೇರೆ ಊರವನಯ್ಯ. ಈ ಊರಿಗೆ ವ್ಯಾಪಾರ ಮಾಡೋಣಂತ ಬಂದೆ ಅಯ್ಯ. ನನಗೆ ಕುಡಿಯೋ ಅಭ್ಯಾಸ ಇದೆಯಯ್ಯ. ವೈನ್ ಶಾಪಲ್ಲಿ ಕೂತ್ಕೊಂಡು ಕುಡ್ದೆ ನಾನು, ಹಂಗೆ ನಶೆಯಿಂದ ಬಿದ್ದೋಗ್ಬಿಟ್ಟೆ. ನನ್ನ ಬ್ಯಾಗು ದುಡ್ಡು ಎಲ್ಲ ಕಳ್ತನ ಆಗಿದೆಯಯ್ಯ. ಹಸುವಾಗ್ತಿದೆ ಕಣಯ್ಯ. ಹಂಗೆ ಹಿಂಗೆ ಹೋಗ್ಬೇಕಾರೆ ನಿಮ್ಮ ಮನೆ ಒಳಗಡೆ ಕದ್ದು ನೋಡ್ದೆ ಅಯ್ಯ. ಅಯ್ಯ, ನಿಮ್ಮ ಕೈ ಮುಗಿತೀನಿ ಕಣಯ್ಯ, ನಿಮ್ಮ ಕಾಲು ಹಿಡ್ಕೊಂತೀನಿ ಕಣಯ್ಯ.
ಏ ಹಸ್ಕೊಂಡಿದ್ಯಾ?
ಹಾಂ, ಹೌದು ಹೌದು,
ತಿನ್ಬೇಕು ಅಷ್ಟೇ ತಾನೇ? ಬೇರೆ ಏನಿಲ್ಲ ತಾನೇ? ಹ್ಮ್ ಬಾ ಮಗಳೇ.
ತುಂಬ ಉಪಕಾರ ಆಯ್ತು ಕಣಯ್ಯ.
ಮಗಳೇ, ಇವ್ರಿಗೂ ಮೊದಲು ಬಡಿಸು.
ಹಾ, ತಗೊಳ್ಳಿ.
ನೋಡಪ್ಪ, ಏನು ಸಂಕೋಚ ಪಡದೆ ತಿನ್ನು.
ಹಾಂ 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 ಹಾಂ.
ಇದನ್ನು ಹಾಕೋ, ಸಾಂಬಾರು ಹಾಕೋಮ್ಮ. ತಿನ್ನಪ್ಪ,
ನೀವು ತಿನ್ನಿಯಪ್ಪ. ಅಪ್ಪ, ನೀವ್ ತಿನ್ನಿಯಪ್ಪ.
ನೀನು ತಿನ್ನಮ್ಮ.
ನಾನ್ ತಿಂತೀನಿ ಅಪ್ಪ, ನೀವ್ ತಿನ್ನಿಯಪ್ಪ. ನಿಧಾನಕ್ಕೆ ನಿಧಾನಕ್ಕೆ ತಿನ್ನಿ, ನಿಧಾನ. ತಗೊಳ್ಳಿ, ಕುಡೀರಿ.
ನೀರು ಕೊಡಮ್ಮ, ಕುಡೀಲಿ. ನಿಧಾನ ನಿಧಾನ
ನಿಧಾನ ನಿಧಾನಕ್ಕೆ ತಿನ್ನಿ.
ನಿಧಾನಕ್ಕೆ ತಿನ್ನಪ್ಪ. ಪಾಪ ತುಂಬಾ ಹಸ್ಕೊಂಡಿದ್ದ.
ಅಯ್ಯ, ತುಂಬ ಉಪಕಾರ ಆಯ್ತು ಕಣಯ್ಯ.
ಪರವಾಗಿಲ್ಲಪ್ಪ.
ಹೊಟ್ಟೆ ತುಂಬ ಊಟ ಬಡಿಸಿದ್ರಿ.
ಏ ಇರ್ಲಿ.
ನೀವು 100 ವರ್ಷ ಚೆನ್ನಾಗಿರ್ಬೇಕು ಕಣಯ್ಯ. ಹಾಂ, ನಾನೀಗ ಬರ್ತೀನಯ್ಯ.
ತಮ್ಮ, ಇಷ್ಟು ಹೊತ್ತಲ್ಲಿ ನೀನು ಎಲ್ಲಿಗೆ ಹೋಗ್ತೀಯಾ?
ಹಾಂ ಹಾಂ, ನಾನು ಹೋಗ್ತೀನಯ್ಯ.
ಈ ಊರಲ್ಲಿ ಎಷ್ಟೊತ್ತಾದ್ಮೇಲೆ ಬಸ್ಸೇ ಸಿಗೋದಿಲ್ಲ. ಚಿಂತೆ ಮಾಡದೆ ಇಲ್ಲೇ ಮಲಗಿ ಬೆಳಗ್ಗೆ ಎದ್ದು ಬಸ್ಸಲ್ಲಿ ಹೋಗು. ನಾನೇ ನಿನಗೆ ದುಡ್ಡು ಕೊಡ್ತೀನಿ, ಸರಿನಾ?
ತುಂಬ ಉಪಕಾರ ಆಯ್ತಯ್ಯ,
sandhya, ಹೋಗಿ ಚಾಪೆ ತಗೊಂಡ್ ಬಾಮ್ಮ, ಹೋಗು.
ಸರಿಯಪ್ಪ.
ತುಂಬ thanks ಅಯ್ಯ.
ಯೋ, ಇದಕ್ಕೆಲ್ಲ ಏನ್ ನೀನ್ ಈ ರೀತಿ? ಮೊದ್ಲು ಕೈನ್ ಕೆಳಗಿಳ್ಸೋ.
ತಮ್ಮ ಮಲ್ಕೋಪ, ಮಲ್ಕೋ.
ಅಯ್ಯ, ನೀವು ಮಲ್ಕೊಳ್ಳಿ ಅಯ್ಯ.
ನಾನು ಮಲ್ಕೊಂತೀನಿ, ನೀನು ಮೊದಲು ಮಲ್ಕೋ ಮಲ್ಕೋ. sandhya, ನೀನು ಒಳಗಡೆ ಹೋಗಿ ಮಲ್ಕೋ.
ಆ ಸರಿಯಪ್ಪ.
ಹ್ಞೂ ಹ್ಞೂ ಹೋಗು, ಹೋಗಮ್ಮ, ಮಲ್ಕೋಪ.
ಹ್ಮ್.
ನಾನು ಮಲ್ಕೊಂತೀನಪ್ಪ, ನೀನು ಮಲ್ಕೋ.
ಅಯ್ಯ, ನೀವು ಮಲ್ಕೊಳ್ಳಿ ಅಯ್ಯ.
ದೇವ್ರೇ, ನೀನೇ ಕಾಪಾಡಪ್ಪ.
ಯಾರಿಗೆ ಕೊಡ್ತಾ ಇದ್ದೀವಂತ ಗಮನಿಸಿ ಭಿಕ್ಷೆ ಹಾಕ್ಬೇಕು. ಸುಮ್ಮನೆ ದೊಡ್ಡವ್ರು ಹೇಳ್ತಾರಾ? ನನ್ನ ಮುಖ ನೋಡಿದ್ರೆ ಗೊತ್ತಾಗಲ್ವನಯ್ಯ ನಿನಗೆ? ಬರೋಣ.
ಲೇ ಅಯೋಗ್ಯ ನನ್ನ ಮಗನೇ, ಯಾಕೋ ನೀನು ಹೆದರ್ಕೊಂಡು ನನಗೂ ಹೆದರಿಸ್ತಾ ಇದೆಯಲ್ಲ? ಏನೋ ಆಯ್ತು ನಿನಗೆ? ಸರಿ, ಹೋಗಿದ್ ಕೆಲ್ಸ ಸಕ್ಸಸ್ಸಾ?
ಹಾಂ
sandhya ಮನೆಗೆ ಹೋಗಿ ಅವಳಿಗೆ ಗೊತ್ತಾಗ್ದಂಗೆ ಏನ್ ಸಾಕ್ಷಿ ತಗೊಂಡ್ ಬಂದ್ಯೋ?
ಅಣ್ಣ, ನಾನು ಯಾರಣ್ಣ? ನಿಮ್ಮ ಹುಡ್ಗಣ್ಣ ನಾನು. ಹೋಗಿರೋ ಕೆಲಸನ ಮುಗಿಸ್ತಲೇ ಬರ್ತೀನ, ಸಕ್ಸಸ್ ಜೊತೆಗೇನೆ ಬಂದಿದ್ದೀನಿ
ಲೇ, ದೊಡ್ಡ ಮಾತು ಮಾತಾಡ್ಬೇಡ, ಏನ್ ತಗೊಂಡ್ ಬಂದ್ಯೋ?
ಅಣ್ಣ. ನಿಮಗೆ ತಾನೇ ಹೇಳಿದ್ದು.
ಸರಿ, ಅದೆಲ್ಲ ಇರ್ಲಿ, ಸಂಧ್ಯನ್ ಮನೆಯಿಂದ ಏನ್ ತಗೊಂಡ್ ಬಂದ್ಯೋ?
ಆ ಹುಡುಗಿ ಕುತ್ಕೊಂಡು ಈ ಚೈನ್ ತೆಗಿಯೋ ಅಷ್ಟೊತ್ತಿಗೆ ತುಂಬ ಕಷ್ಟಪಟ್ಬಿಟ್ಟೆ ಅಣ್ಣ.
ಸೂಪರ್ ಕಣೋ, ಇವಾಗ ನೀನು ನನ್ನ ಶಿಷ್ಯ ಅಂತ ಪ್ರೂವ್ ಮಾಡ್ದೆ ಕಣೋ. <laughs> ಲೇ ಮದಿ, ಅಲ್ಲ ಕಣೋ, ಈ ಚೈನು ಸಂಧ್ಯಂದೆ ಅಂತ ಹೇಗೋ ಪೊಲೀಸ್ನವ್ರಿಗೆ ಹೇಳೋದು? ಅವ್ರು ಹೇಗೋ ನಂಬ್ತಾರೆ?
ಅಣ್ಣ, ನಿಮಗೆ ಕೇಳ್ತೀನಂತ ಗೊತ್ತಿದ್ದೆ. ಆ ಡಾಲರ್ನ ಬಿಚ್ಬಿಟ್ಟು ನೋಡಿದೆ ಅಣ್ಣ, ಅದ್ರೊಳಗಡೆ ಇಬ್ರು ಹುಡುಗಿರ್ ಫೋಟೋ ಇತ್ತು.
ಆ, ಏನೋ ಹೇಳ್ತಾ ಇದ್ಯಾ?
ಹಾ ಹೌದಣ್ಣ, ನೀವೊಂದ್ಸತಿ ಬಿಚ್ಚಿ ನೋಡಿ.
<laughs> ಸೂಪರ್ ಕಣೋ, ಒಳ್ಳೆ ಕೆಲಸ ಮಾಡಿದ್ಯಾ, ಸೂಪರ್. ಲೇಯ್, ನಿನ್ ತಲೆ ತೋರ್ಸು, ತೋರ್ಸ. <laughs>
ಅಣ್ಣ, ನಾನು ಹೋಗಿ ಬರ್ತೀನಣ್ಣ.
ಹಾ, ಆಯ್ತು ಕಣ. ಲೇ, ಆಮೇಲೆ
ಏ ಅಣ್ಣ,
ಇದ್ರ ಬಗ್ಗೆ ಯಾರ ಹತ್ರನೂ ಹೇಳ್ಬಾರ್ದು.
ನಾನು ಯಾರ ಹತ್ರನೇ ಹೇಳಕ್ ಹೋಗ್ತೀನಿ, ಯಾರ ಹತ್ರನೂ ನಾನು ಉಸಿರು ಬಿಡೋದಿಲ್ಲಣ್ಣ.
ನೀನು ಉಸಿರು ಬಿಟ್ಟು ನೋಡು, ಬಿಟ್ಟೆ ಅಂತ ಇಟ್ಕೋ, ನಿನಗೆ ಉಸಿರಾಡೋದಕ್ಕೆ ಸಾಧ್ಯನೇ ಆಗಲ್ಲ.
ಅಣ್ಣ, ನಾನು ಗುರುಗೆ ದ್ರೋಹ ಮಾಡಲ್ಲಣ್ಣ, ಗುರುವು ಶಿಷ್ಯ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಬರ್ತೀನಣ್ಣ.
ನಿನ್ನ ಕುತ್ತಿಗೆಲಿದ್ದಂಥ ಈ ಚೈನೇನೆ ನಿನ್ನ ಕೈಗೆ ಕಬ್ಬಿಣದ ಕೋಳ ತೋಡ್ಸುತ್ತೆ ಕಣೆ.
ಅಪ್ಪ, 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 ಅಪ್ಪ,
ಏನಮ್ಮ? ಎಲ್ಲಮ್ಮ ಪಕ್ಕದಲ್ಲಿ ಮಲಗಿದ್ದವನು ಕಾಣಿಸ್ತಾನೆ ಇಲ್ಲ.
ಅಪ್ಪ, ನನ್ ಕತ್ತಲ್ಲಿರೋ ಚೈನು ಕಾಣಿಸ್ತಿಲ್ಲಪ್ಪ.
ಏನಮ್ಮ ಹೇಳ್ತಾ ಇದೀಯಾ?
ಅವನು ಕಾಣಿಸ್ತಾ ಇಲ್ಲ, ಈ ಚೈನು ಕಾಣಿಸ್ತಾ ಇಲ್ಲಪ್ಪ.
sandhya, ಬೇರೆ ಏನಾದ್ರೂ ಕದ್ಕೊಂಡು ಹೋಗಿದ್ದಾನ ನೋಡಮ್ಮ.
ಬನ್ನಿ ಅಪ್ಪ.
ನಮಸ್ಕಾರ ಡಾಕ್ಟ್ರೇ.
ಹ್ಞೂ ಬನ್ನಿ ಸರ್.
ಹ್ಮ್
ಸರಿ, ಹೌದು, ಏನಕ್ಕೋಸ್ಕರ ಫೋನ್ ಮಾಡಿ ನನ್ನ ಬರೋಕ್ಕೆ ಹೇಳಿದ್ರಿ? ನಿಮಗೆ ಹುಷಾರಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಬಂದು ತಾನೇ ನನ್ನ ನೋಡಬೇಕು, ಇಲ್ಲಿಗೇನಕ್ಕೆ ಬರೋಕ್ಕೆ ಹೇಳಿದ್ರಿ? ಹ್ಞೂ
ಹ್ಮ್ ಅಲ್ಲ, ನೀವು ಆರೋಗ್ಯ ಸರಿ ಮಾಡುವಂಥ ಡಾಕ್ಟರಾ? ದೇಹ ಕುಯ್ಯೋ ಡಾಕ್ಟರ್ ತಾನೇ? ಪೋಸ್ಟ್ ಮಾರ್ಟಮ್ ಡಾಕ್ಟರ್ ಅಲ್ವಾ?
ನನ್ನ ಜಾತಕನೇ ನಿಮ್ಮ ಕೈಲಿದೆಯಲ್ಲ, ಹಾಂ, ಮತ್ತ್ಯಾಕೆ ನನ್ನ ಬರೋಕ್ಕೆ ಹೇಳಿದ್ರಿ?
ನಿನಗೆ ಜಾಕ್ಪಾಟ್ ಹೊಡ್ಸೋಣ ಅಂತ.
ಏನು ಹೇಳ್ತಾ ಇದ್ದೀರಾ? ಏನೂ ಅರ್ಥ ಆಗ್ತಿಲ್ವಲ್ಲ ನನಗೆ.
ಅರ್ಥ ಆಗೋ ಥರ ಹೇಳ್ತೀನಿ, ಕೇಳಿಸ್ಕೊ.
ಹ್ಞೂ ಹೇಳಿ.
ಇಷ್ಟನ್ ಮಾಡಬೇಕು.
ನೀವು ಹೇಳಿರೋ ಕತೆ ಎಲ್ಲ ಓಕೆ, ಇವಾಗ ನಾನು ನಿಮ್ಗೆ ಏನು ಮಾಡಬೇಕು?
<laughs> ಡಾಕ್ಟರ್, ಈ ಡಾಲರ್ ಇರೋ ಚೈನನ್ನ ಸತ್ತೋಗಿರೋ ಮಣಿ ಕುತ್ತಿಗೆಯಿಂದ ಇದನ್ನ ತೆಗೆದು ಪೊಲೀಸ್ ಇನ್ಸ್ಪೆಕ್ಟರ್ ಕೈ ಕೊಡಬೇಕು ನೀನು.
ಹ್ಞೂ ಹ್ಞೂ
ಇದು ನಿಮಗೆ ಹೇಗ್ ಸಿಕ್ತು ಅಂತ ಕೇಳಿದ್ರೆ, ಮಣಿನ ಪೋಸ್ಟ್ ಮಾರ್ಟಮ್ ಮಾಡಿದ್ದು ನಾನೇ. ಪೋಸ್ಟ್ ಮಾರ್ಟಮ್ ಮಾಡಬೇಕಾದ್ರೆ ಡೆಡ್ ಬಾಡಿ ಮೇಲಿರೋ ಬಟ್ಟೆನ ತೆಗಿಬೇಕಾದ್ರೆ ನನ್ನ ಕೈಗಿದು ಸಿಕ್ತು ಅಂತ ಹೇಳಬೇಕು.
ಹಂಗೆ ಹೇಳೋದ್ರಿಂದ ನನಗೇನು ಲಾಭ?
ನೀನು ಒಂದು ವರ್ಷ ಡೆಡ್ ಬಾಡಿನ ಕುಯ್ದು ಒಲಿಯೋ ಅಂತ ಸಂಪಾದನೆನ ನೀನಿದನ್ನ ಇನ್ಸ್ಪೆಕ್ಟರ್ ಕೈಲೆ ಕೊಟ್ಟು ನಾನು ಹೇಳ್ಕೊಟ್ಟಂಗೆ ಹೇಳಿದ್ರೆ ನೆಕ್ಸ್ಟ್ ಸೆಕೆಂಡೇ ನಿನ್ನ ಕೈಯಲ್ಲಿ ದುಡ್ಡಿರುತ್ತೆ.
ಸರಿ ಕೊಡಿ, ನಾನು 1 ಲಕ್ಷ ಸಂಬಳನ ಆದಷ್ಟು ಬೇಗ ರೆಡಿ ಮಾಡಿ. ನಾನು ಬರ್ತೀನಿ.
ಹಣದಾಸೆಗೆ ಬೀಳ್ದೇ ಇರೋನು ಈ ಜಗತ್ತಲ್ಲಿ ಯಾವನಾದ್ರೂ ಹುಟ್ಟಿದನ ಹೇಗೆ? ಇನ್ಮೇಲೆ ಹುಟ್ಟೋದೂ ಇಲ್ಲ ಅಂತ ಅನ್ಸುತ್ತೆ. <laughs>
ಹ್ಞೂ ಸರ್, ಇದು ನಿಮ್ಗೆ ಹೆಂಗೆ ಸಿಕ್ತು? ಮಣಿನ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ಸಿಕ್ಕಿದ್ದು. I C. Sir, ನಾನು ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಂಬೇಡಿ. ಇದು ನಿಜವಾಗ್ಲೂ ಮಣಿ ಕುತ್ತಿಗೆಯಲ್ಲಿ ಸಿಕ್ತಾ? ನೀವು ಮೌನವಾಗಿರೋದು ನೋಡಿದ್ರೆ ನೀವು ಹೇಳ್ತಾ ಇರೋದು ನಿಜ ಇರಬೇಕು ಅಂತ ಅನಿಸ್ತಾ ಇದೆ. ತುಂಬ thanks. ನೀವಿನ್ನು ಹೊರಡಿ. ಬರ್ತೀನಿ ಸರ್. ಈ ಎವಿಡೆನ್ಸ್ನ ತಗೊಳೋಣ ಬೇಡವಾ? ಕನ್ಫ್ಯೂಸನ್ ಆಗ್ತಿದೆಯಲ್ಲ. I am sorry Satish, ನೀ ನನ್ನ ಫ್ರೆಂಡು. ಇವಾಗೇನು ಆ ಹುಡುಗಿನ ನೀನು ಒಂದು ಸೈಡ್ ಲವ್ ಮಾಡಿದ್ರು ಅಥವಾ ಇಬ್ಬರು ಒಪ್ಕೊಂಡಿದ್ರು ಪ್ರೀತಿ ಯಾವತ್ತಿದ್ರೂ ಪ್ರೀತಿ ತಾನೇ. ಒಂದು ಮಾತು ಹೇಳ್ಬೇಕು ಅಂದರೆ, ಒಂದು ಸೈಡ್ ಲವ್ ಮಾಡಿದ್ರೆ ಒಂದು ವೇಳೆ ಯಾಮಾರ್ಸೋ ಅಂತ ಯೋಚನೆ ಬಂದರೂ ತಾನು ಪ್ರೀತಿ ಮಾಡೋ ಹುಡುಗಿಗೆ ಏನೇ ನಡೆದ್ರು ನೋವು ದುಃಖ ಜಾಸ್ತಿನೇ ಇರುತ್ತೆ. ಗೆಳೆಯ ಸತೀಶ, sandhyaನ ನೀನು ಮದುವೆ ಆಗಬೇಕು ಅಂತ ಆಸೆ ಪಟ್ಟೆ. ಆದರೆ ಇವಾಗ ನಾನೇ ಈಗ ಅವಳನ್ನ ಅರೆಸ್ಟ್ ಮಾಡಬೇಕಾಗಿದೆ. ನನಗೆ ಬೇರೆ ದಾರಿ ಇಲ್ಲ, ಕ್ಷಮಿಸೋ.
ಯೋ, ನಿಜ ಹೇಳಯ್ಯ. ಹಲೋ, ಹೇಳಿ ಸರ್.
ಸರ್, ಆ ಮಣಿ ಕೊಲೆ ಕೇಸ್ನ ನೀವು ತಾನೇ ಹ್ಯಾಂಡ್ಲ್ ಮಾಡ್ತಾ ಇದ್ದೀರಾ?
ಹೌದು ಸರ್.
ನಿಮಗೂ ಆ ಕೇಸ್ಗೂ ಹೃತ್ಪೂರ್ವಕ ಅಭಿನಂದನೆಗಳು.
Thank you inspector. ಹೌದು, ಮಣಿ ಕೇಸ್ನ ಇದಕ್ಕೂ ಮುಂಚೆ ನೀವು ತಾನೇ ಡೀಲ್ ಮಾಡಿದ್ದು?
Yes madam. Madam, ಮಣಿ ಕೊಲೆ ಕೇಸಲ್ಲಿ ಅಪರಾಧಿ ಯಾರು ಅನ್ನೋದಕ್ಕೆ ನಿಮಗೆ ಬೇಕಾಗಿರೋ ಒಂದು ಆಧಾರ ನನ್ನ ಕೈಯಲ್ಲಿ ಮಾತ್ರ ಇದೆ. ನಾನದನ್ನು ನಿಮ್ಗೆ ಒಪ್ಪಿಸ್ತಾ ಇದ್ದೀನಿ.
ವೆರಿ ಗುಡ್, ತಗೊಂಡ್ ಬಂದ್ಕೊಡಿ. ಈ ಕೇಸ್ನ ನಾವು ಖಂಡಿತ ಗೆಲ್ಲೋಣ.
ಸರಿ, ನಾನೇ ಬರ್ತೀನಿ.
Okay sir. ಏಯ್, ನಿಜ ಹೇಳೋ. ಹೇಳು ಅಂತಿದ್ದೀನಲ್ಲ, ಹೇಳು ಅಂತಿದ್ದೀನಲ್ಲ, ಹೇಳು. Sandhya, Sandhya, Sandhya.
ಪೊಲೀಸ್ನವ್ರು ಯಾಕೆ ನಮ್ಮನೆಗೆ ಬಂದಿದ್ದಾರೆ? ಏನ್ ವಿಷಯ ಇರ್ಬೋದು? ಒಂದ್ ವೇಳೆ ದಿವ್ಯಾ ಕೊಲೆ ಕೇಸ್ ವಿಚಾರಕ್ಕೆ ಬಂದಿದ್ದಾರಾ?
ನಮಸ್ಕಾರ ಅಮ್ಮ, ಏನು ವಿಷಯ?
sandhya ಅನ್ನೋರು ಯಾರು?
ನನ್ನ ಮಗಳೇನೆ.
sandhya ಎಲ್ಲಿ? ಕರೀರಿ.
ಅವಳು ನನಗೆ ಶುಗರ್ ಟ್ಯಾಬ್ಲೆಟ್ಸನ್ನ ತರೋದಕ್ಕೆ ಮೆಡಿಕಲ್ ಶಾಪ್ಗೆ ಹೋಗಿದ್ದಾಳೆ, ಇನ್ನೇನು ಬಂದ್ಬಿಡ್ತಾಳೆ.
ಬೇಗ ಫೋನ್ ಮಾಡಿ ಕರೀರಿ.
ಯಾಕೆ ಇನ್ಸ್ಪೆಕ್ಟರ್?
ಕರಿಯಯ್ಯ ಅಂದ್ರೆ ನನ್ನೇ ಪ್ರಶ್ನೆ ಮಾಡ್ತೀಯಾ? ಬೇಗ ಫೋನ್ ಮಾಡು. ಏನು ಹೇಳಿದ್ದು ಕಿವಿಗ್ ಬೀಳ್ಲಿಲ್ವಾ? ಇಲ್ಲ ವಯಸ್ಸಾಯ್ತು ಅಂತ ಕಿವಿ ಕೇಳಿಸ್ತಿಲ್ವಾ? ಫೋನ್ ಮಾಡಯ್ಯ. ನೀನ್ ಯಾರಮ್ಮ?
ಇವಳೇ ನನ್ನ ದೊಡ್ಡ ಮಗಳು sandhya.
ಓ, ನೀನೇ sandhya ನಾ? ಹೌದು, ನಿನ್ ತಂಗಿನ ಕೊಲೆ ಮಾಡ್ದ ಮಣಿನ ನೀನೇನ್ ಮಾಡ್ದೆ?
ನಾನ್ ಕೊಲೆ ಮಾಡಿಲ್ಲ
ಅವನ ಕಡೆದಾಗ ಎಲ್ ನೋಡ್ದೆ?
ಮ್ಯಾಮ್. ಅವನ್ ಯಾರು ಅನ್ನೋದು ನನಗ್ ಗೊತ್ತಿಲ್ಲ. ನಾನ್ ಇದುವರೆಗೂ ಅವನ ನೋಡೇ ಇಲ್ಲ.
ಮತ್ತೆ ಈ ಚೈನ್ ಎಲ್ಲಿಂದ ಬಂತು? ಈ ಚೈನ್ ಯಾರ್ದು?
ನನ್ ಚೈನೇ ಮೇಡಮ್.
ಮಣಿ ಗೊತ್ತಿಲ್ಲ ಅಂತ್ಯಾ? ಅವನ್ನ ನೋಡೇ ಇಲ್ಲ ಅಂತಿದ್ಯಾ? ಮತ್ತೆ ನಿನ್ನ ಈ ಚೈನು ಸತ್ತೋಗಿರೋ ಮಣಿ ಕತ್ತಿಗೆ ಹೇಗೋಯ್ತು?
ಈ ಚೈನನ್ನ ಒಬ್ಬ ಕಳ್ಳ ಬಂದು ಒಳ್ಳೆ ರೀತಿ ಆಕ್ಟ್ ಮಾಡಿ ನಮ್ಮಿಬ್ರಿಗೂ ಮಂಪ್ರು ಬರೋ ಥರ ಮಾಡಿ ಕದ್ಕೊಂಡು ಹೋಗ್ಬಿಟ್ಟ ಮೇಡಮ್.
ಮತ್ತೆ ಚೈನ್ ಕಾಣಿಸ್ತಾ ಇಲ್ಲ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಾ?
ಇಲ್ಲ ಮೇಡಮ್.
ಅಪ್ಪನೂ ಮಗಳು ಚೆನ್ನಾಗೇ ನಾಟಕ ಆಡ್ತೀರಾ? ಏ ದೊಡ್ಡೋನೆ, ಇನ್ನು ಶಿವಾಜಿ ಗಣೇಶನ್ ಸತ್ತಿಲ್ಲ, ನಿನ್ ರೂಪದಲ್ಲಿ ಇನ್ನು ಬದುಕೇ ಇದಾರೆ. ಸೂಪರ್ ಆಗಿ ನಟಿಸ್ತೀಯಾ?
ಮೇಡಮ್, ನಿಮಗೇನ್ ಬೇಕು?
ನೀನೇ ಬೇಕು. ನಿನ್ ತಂಗಿ ಕೊಲೆ ಮಾಡ್ದ ಮಣಿನ ನೀನ್ ಕೊಂದ್ಬಿಟ್ಟೆ. ನಿನ್ನ ಅರೆಸ್ಟ್ ಮಾಡ್ತೀನಿ ಈಗ.
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನನ್ನ ಮಗಳು ಆ ರೀತಿ ಎಲ್ಲ ಮಾಡಿರೋದಿಲ್ಲ. ಅವಳಂತೂ ಒಂದು ಇರುವೆನು ಕೂಡ ಸಾಯಿಸೋದಿಲ್ಲ ಮೇಡಮ್.
ಮೇಡಮ್, ನಾನೇ ಮಣಿನ ಕೊಲೆ ಮಾಡಿದ್ದು ಅನ್ನೋದಕ್ಕೆ ನಿಮ್ಮ ಹತ್ರ ಯಾವ ಆಧಾರ ಇದೆ?
ಆಧಾರನಾ? ಈ ಚೈನೇ ಆಧಾರ. ಇದ್ ಸಾಕಾಗಲ್ವಾ? ಹೋಗೋಣ ಅತ್ತೆ ಮನೆಗೆ. ಓ, ಇನ್ನು ಮದ್ವೆನೇ ಆಗಿಲ್ವಾ ನಿನ್ಗೆ? ಏ ಕಾನ್ಸ್ಟೇಬಲ್, ಇವಳನ್ನ ಎಳ್ಕೊಂಡ್ ಬನ್ನಿ. ವಿಚಾರಿಸೋ ವಿಧದಲ್ಲಿ ವಿಚಾರಿಸ್ಬೇಕು.
ಮೇಡಮ್ ಮೇಡಮ್
ಹಾ, ಎಳ್ಕೊಂಡ್ ಬನ್ನಿ.
ಬೇಡ ಮೇಡಮ್, ನನ್ನ ಮಗಳೇನು ತಪ್ಪು ಮಾಡಿಲ್ಲ ಮೇಡಮ್, ಬೇಡ ಮೇಡಮ್, ಮೇಡಮ್ ಮೇಡಮ್ ಬೇಡ ಮೇಡಮ್, ಮೇಡಮ್ ಮೇಡಮ್ ಬೇಡ ಮೇಡಮ್, ಮೇಡಮ್ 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 ಬೇಡ ಮೇಡಮ್, ಮೇಡಮ್ ಮೇಡಮ್ ಕರ್ಕೊಂಡು ಹೋಗ್ಬೇಡಿ ಮೇಡಮ್.
ಯೋ, ಬಾಯ್ ಮುಚ್ಚಯ್ಯ, ಹೇಳ್ತಿದ್ದೀನಲ್ವಾ, ಹೇಳೋದನ್ ಕೇಳಿ ಇಲ್ಲಿ, ಎಳ್ಕೊಂಡೋಗಿ. ಯೋ, ಬಾಯ್ ಮುಚ್ಚು, ನಡಿಯೇ.
ಅಪ್ಪ.
ಮಗಳೇ sandhya ಮೇಡಮ್.